ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ ನೋಡಿ, ನಮಗೆ ಜೀವನದಲ್ಲಿ ಅದೆಂತಹದ್ದೇ ಕಷ್ಟಗಳಿರಲಿ, ರಾತ್ರಿ ಮಲಗುವ ಮುನ್ನ ಇದೊಂದು ವಸ್ತುವನ್ನ ಮುಟ್ಟಿ ಒಂದು ಚಿಕ್ಕ ಕೆಲಸವನ್ನ ಮಾಡಿ ಮಲಗಬೇಕು. ಅದರಿಂದ ಜೀವನದಲ್ಲಿ ಯಾವ ರೀತಿಯ ಅಪಾರ ಪ್ರಮಾಣದ ಒಂದು ನಿಮ್ಮ ಕಣ್ಣು ಮುಂದೆನೆ ನಿಮ್ಮ ಜೀವನ ಯಾವ ರೀತಿಯಾಗಿ ಪರಿವರ್ತನೆ ಆಗತ್ತೆ ಅಂತಂದ್ರೆ ಅಚ್ಚರಿಯಾಗತ್ತೆ ನಿಮಗೆ. ಖರ್ಚೇ ಇಲ್ಲದ ಉಪಾಯ. ನಿಮ್ಮ ಅಡುಗೆ ಮನೆಯಲ್ಲೇ ಈ ವಸ್ತು ಸಿಗುತ್ತೆ. ಇದನ್ನ ಇಟ್ಕೊಂಡು ನಾನು ಸಿಂಪಲ್ ಆಗಿ ನೋಡೋದಕ್ಕೆ ಸಿಂಪಲ್ ಇರುತ್ತೆ, ಆದರೆ ರಿಸಲ್ಟ್ ಮಾತ್ರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಅಂತಹ ರೆಮಿಡಿಯನ್ನು ಹೇಳ್ಕೊಡ್ತೀನಿ. ಆ ವಿಷಯವನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದರೂ ನಿಮ್ಮ ಈ ಒಂದು ನೇರ ಪ್ರಸಾರದ ಕಾರ್ಯಕ್ರಮವನ್ನು ಮೊಟ್ಟ ಮೊದಲಿಗೆ ನೋಡ್ತಾ ಇದ್ದೀರಿ, ಫಸ್ಟ್ ಟೈಮ್ ವೀಕ್ಷಣೆ ಮಾಡ್ತಾ ಇದ್ದೀರಿ, ಅಥವಾ ಈ ಚಾನಲ್ಗೆ ಫಸ್ಟ್ ಟೈಮ್ ನೀವು ವಿಸಿಟ್ ಮಾಡಿದ್ದೀರಿ ಅಂತಂದ್ರೆ jeeth media network ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೂ ಕೂಡ ಮರಿಬೇಡಿ. ಈ ವಿಡಿಯೋ ಕೆಳಗಡೆ ನಿಮಗೆ ಜಾಯಿನ್ ಎನ್ನುವ ಬಟನ್ ಸಿಗುತ್ತೆ, ಅದನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಪಾಡ್ಕಾಸ್ಟ್ ಹಾಗೂ ಸ್ಪೆಷಲ್ ಪ್ರೋಗ್ರಾಮ್ಗಳು ನಿಮಗೋಸ್ಕರ ಕಾದಿರುತ್ತೆ. ನೀವು ಕೂಡ ಮೆಂಬರ್ ಆಗೋದಲ್ದೇನೆ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ರಿಗೂ ಕೂಡ ಈ ಒಂದು ಜೀತ್ ಮೀಡಿಯಾ ಚಾನೆಲ್ನ ಮೆಂಬರ್ ಅನ್ನ, ಈ ಒಂದು ಮೆಂಬರ್ಶಿಪ್ ಅನ್ನ ಗಿಫ್ಟ್ ಮಾಡಬಹುದು. ಈ ಒಂದು ಮೆಂಬರ್ಶಿಪ್ ಅನ್ನ ಅವ್ರಿಗೆ ಗಿಫ್ಟ್ ಮಾಡಿದಾಗ ಅವ್ರಿಗೂ ಕೂಡ ಖುಷಿ ಆಗುತ್ತೆ, ಅವರು ಕೂಡ ಚಾನಲ್ ಮೆಂಬರ್ ಆಗ್ತಾರೆ. ಮೆಂಬರ್ ಆದಾಗ ಅವರಿಗೆ ವಿಶೇಷ ಕಾರ್ಯಕ್ರಮಗಳನ್ನ ನೋಡುವಂತಹ ಒಂದು ಅನುಕೂಲಕರ ಸೌಲಭ್ಯ ಅವರಿಗೆ ದೊರೆಯುತ್ತೆ. ಬನ್ನಿ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಚಿಕ್ಕದೊಂದು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂತಂದ್ರೆ, ನೋಡಿ, ನಮಗೆ ತುಂಬಾ ಅಂದ್ರೆ ಕಷ್ಟ ಕೊಡುವಂತಹ ಅಂಶ ಹಣಕಾಸಿನ ಒಂದು ಸಾಲ. ಅದೇ ರೀತಿ ಅನಾರೋಗ್ಯ. ಆರೋಗ್ಯ ಚೆನ್ನಾಗಿತ್ತು, ಕೈತುಂಬ ನಮಗೆ ಹಣ ಇತ್ತು, ಸಾಲ ಇಲ್ಲ ಅಂತಂದ್ರೆ ನಾವು ಬೊಂಬಾಟಾಗಿ ಜೀವನ ಮಾಡ್ಕೊಂಡು ಹೋಗ್ಬೋದು. ಆದರೆ ಈ ಎರಡು ಅಂಶಗಳು ನಮಗೆ ತುಂಬಾ ಅಂದ್ರೆ ತುಂಬಾ ಚುಚ್ಚುತ್ತಾ ಇರುತ್ತೆ, ಕಷ್ಟ ಕೊಡ್ತಾ ಇರುತ್ತೆ. ಹಾಗಾಗಿ ನಾವು ನಮ್ಮ ಹಣಕಾಸಿನ ಸ್ಥಿತಿಯನ್ನು ಸುಧಾರಿಸ್ಕೊಳ್ಬೇಕು. ಕಷ್ಟಪಟ್ಟು ಕೆಲಸ ಮಾಡೋಣ, ಕಷ್ಟಪಟ್ಟು ಕೆಲಸ ಮಾಡಲೇಬೇಕು.
ಅದರೊಟ್ಟಿಗೆ ನಮಗೆ ದೈವ ಕೃಪೆ ಇರಬೇಕು, ಕಣ್ಣ ದೃಷ್ಟಿ ಸತಾಯಿಸಬಾರ್ದು, ಮನೆಗೆ ಒಂದು ಪ್ರೊಟೆಕ್ಷನ್ ಇರಬೇಕು, ಶ್ರೀರಕ್ಷೆ ಇರಬೇಕು, ಯಾರ ಕೆಟ್ಟ ಕಣ್ಣ ದೃಷ್ಟಿ ತಾಕಬಾರ್ದು, ನಮ್ಮ ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡಿಬೇಕು. ಇದೆಲ್ಲ ಆಗಬೇಕು ಅಂತಂದ್ರೆ ಒಂದು ಎರಡು ಮುತ್ತಿನಂತ ಮಾತು ಹೇಳ್ತೀನಿ ವೀಕ್ಷಕರೇ. ಜೀವನದಲ್ಲಿ ಸಾಲ ಇರಬಾರ್ದು, ಸೋಲಿರಬಾರ್ದು. ಆ ರೀತಿಯಾಗಿ ನಮಗೆ ಮಾಡಿಕೊಡುವಂತಹ ಒಂದು ವಸ್ತು ಇದೆ, ಅದನ್ನ ತೋರಿಸ್ತೀನಿ. ಇದು ಒಂದು ಮನೆಯಲ್ಲಿತ್ತು ಅಂತಂದ್ರೆ ನಿಮ್ಮ ಜೀವನದಲ್ಲಿ ಸಾಲ ಅನ್ನೋದಿರೋದಿಲ್ಲ. ಸಾಲವನ್ನ ಇದು ಮನೆಗೆ ಬಂದ್ರೆ ಬೇರ್ ಸಮೇತ ಕಿತ್ತಿ ಹಾಕತ್ತೆ. ಎಷ್ಟು ಸಾಲ ಇದೆ ತೀರಿಸಿ ಕೈ ತುಂಬಾ ಹಣ ಇಟ್ಕೊಂಡು ಜೀವನ ಮಾಡಬಹುದು. ನಂಬಿಕೆ, ವಿಶ್ವಾಸ ಇದ್ದಲ್ಲಿ ಮಾತ್ರ ಈ ವಸ್ತುವನ್ನು ತಗೊಳ್ಳಿ. ತುಂಬಾ ಒಂದು ಚಮತ್ಕಾರಿ ರೀತಿಯಲ್ಲಿ ಇದು ಕೆಲಸ ಮಾಡುತ್ತೆ ಮನೆಯಲ್ಲಿ. ಅದೇ ರೀತಿ ಸೋಲ್ ಅನ್ನೋದಿರೋದಿಲ್ಲ. ನೀವು ಯಾವ ಕೆಲಸಕ್ಕೆ ಕೈ ಹಾಕ್ತೀರಾ ಎಲ್ಲದರಲ್ಲೂ ಜಯ ಕೊಟ್ಕೊಂಡು ಹೋಗುತ್ತೆ. ತೋರಿಸ್ತೀನಿ, ನೇರ ಪ್ರಸಾರದಲ್ಲಿ ನೇರವಾಗಿ ತೋರಿಸ್ತೀನಿ ನೋಡಿ. ಇದು ಮನುಷ್ಯರಿಂದ ನಿರ್ಮಾಣ ಆದಂಥ ವಸ್ತು ಅಲ್ಲ, ಇದು ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣವಾದಂಥ ದೈವಿ ಕೃಪೆ ಹೊಂದಿರುವ, ದೈವಿ ಶಕ್ತಿ ಹೊಂದಿರುವಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ವೀಕ್ಷಕರೇ. ಇದು ವಿಶೇಷವಾಗಿ ಉಡ್ಡಲ್ಲಿ ಮಾಡಿದ್ದೇ ಇರಬೇಕು, ವಿಶೇಷವಾದ ಮರದಲ್ಲಿ ಮಾಡಿದ್ದೇ ಇರಬೇಕು. ಅದನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಿದಾಗ ನಿಮಗೆ ಒಂದಲ್ಲ ಸಾವಿರ ಪಟ್ಟು ಇದರದ್ದು ಫಲ ಸಿಗುತ್ತೆ ನಿಮಗೆ. ಹಾಗಾಗಿ ಇದರಲ್ಲಿ ರಹಸ್ಯ ಒಂದು 14 ರಹಸ್ಯ ತ್ರಿಕೋನಗಳಿದೆ, ಟ್ರಯಾಂಗಲ್ಸ್ ಇರುತ್ತೆ. ಇದರಲ್ಲಿ ನೋಡ್ತಾ ಇದ್ದೀರಲ್ಲ, ಅದು ಯಾವುದು ಅಂತ ನಾವು ಹೇಳಬಾರ್ದು ಬಾಯಿ ಬಿಟ್ಟು, ಯಾಕೆಂದ್ರೆ ಅದರ ಶಕ್ತಿ ಕುಂದುತ್ತೆ. ಹಾಗಾಗಿ ಆ 14 ಚಕ್ರಗಳಿರುತ್ತಲ್ಲ, ಅವೇನ್ ಮಾಡುತ್ತೆ ಅಂದ್ರೆ ಈ ಬ್ರಹ್ಮಾಂಡದಲ್ಲಿರುವಂತಹ ಪಾಸಿಟಿವ್ ಎನರ್ಜಿಯನ್ನ ಸ್ವೀಕಾರ ಮಾಡಿ ಮನೆಯಲ್ಲಿರುವವರಿಗೆ ಪ್ರೊಟೆಕ್ಷನ್ ಕೊಡುತ್ತೆ, ಸಾಲ ತೀರೋ ತರ ಮಾಡುತ್ತೆ, ವ್ಯಾಪಾರ ವ್ಯವಹಾರದಲ್ಲಿ ನಿಮಗೆ ವೃದ್ಧಿ ಮಾಡಿಕೊಡುತ್ತೆ. ಇಂತಹ ಅಪರೂಪದ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸ್ಕೋಬೇಕಾ ವೀಕ್ಷಕರೇ? ನಮ್ಮ ತಂಡ ನಿಮಗೆ ಸಹಾಯ ಸಹಕಾರ ಮಾಡುತ್ತೆ. ಇಲ್ಲಿ ಕಾಣಿಸುವಂತಹ ಈ ನಂಬರಿಗೆ, ಇದು ಅಧಿಕೃತ ನಂಬರ್, ಬೇರೆ ಯಾವ ನಂಬರ್ಗೂ ರಿಕ್ವೆಸ್ಟ್ ಹಾಕಬೇಡಿ, ಇದೇ ನಂಬರ್ಗೆ ರಿಕ್ವೆಸ್ಟ್ ಹಾಕಿ. ನಮ್ಮ ತಂಡ ಶ್ರೀಚಕ್ರವನ್ನ ಮನೆಗೆ ಕಳಿಸ್ಕೊಡೋದಕ್ಕೆ, ಬುಕ್ಕಿಂಗಿಗೆ ಎಲ್ಲದಕ್ಕೂ ಸಹಾಯ ಸಹಕಾರ ಮಾಡುತ್ತೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ಅದೇನಪ್ಪಾ ಅಂದ್ರೆ, ರಾತ್ರಿ ಮಲಗುವ ಮುನ್ನ ಎರಡರಲ್ಲಿ ಒಂದು ಕೆಲಸ ಮಾಡಿ. ನಾನು ಹೇಳ್ತೀನಿ ನೋಡಿ ಏನಪ್ಪ ಮಾಡಬೇಕು ಅಂತಂದ್ರೆ, ಎರಡು ಸಮಸ್ಯೆಗಳ ಬಗ್ಗೆ ಮಾತಾಡ್ತೀನಿ. ಒಂದು, ನಿಮಗೆ ಕೆಲಸದ ಮೇಲೆ ಫೋಕಸ್ ಆಗ್ತಾ ಇಲ್ಲ, ಕಾನ್ಸಂಟ್ರೇಷನ್ ಆಗ್ತಾ ಇಲ್ಲ. ವಿದ್ಯಾರ್ಥಿಗಳಿರಬಹುದು, ಆಫೀಸಲ್ಲಿ ಕೆಲಸ ಮಾಡುವಂಥವ್ರು ಇರಬಹುದು, ಕೃಷಿ, ವ್ಯಾಪಾರದ ಕ್ಷೇತ್ರ, ಯಾವುದೇ ಕ್ಷೇತ್ರದಲ್ಲಿ ನೀವು ಕೆಲಸ ಮಾಡ್ತಾ ಇರಿ, ಫೋಕಸ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಗಮನ ಇಟ್ಟು ಕೆಲಸ ಮಾಡಿದಾಗ ಆ ಕೆಲಸದಲ್ಲಿ ಜಯ ಸಿಗುತ್ತೆ. ಆದ್ರೆ ಆ ಫೋಕಸ್ಸೇ ಡಿವಿಯೇಷನ್ ಆದ್ರೆ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಫೋಕಸ್ ಆಗ್ತಾ ಇಲ್ಲ, ಕೆಲಸದಲ್ಲಿ ಕಾನ್ಸಂಟ್ರೇಷನ್ ಆಗ್ತಾ ಇಲ್ಲ ಅಂದ್ರೆ ಕೆಲಸ ಹಾಳಾಗುತ್ತೆ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಫೋಕಸ್ ಇಲ್ಲ, ಕಾನ್ಸಂಟ್ರೇಷನ್ ಆಗ್ಲಿಲ್ಲ ಅಂದ್ರೆ ಓದಿದ್ದು ತಲೆಗೆ ಹತ್ತೋದಿಲ್ಲ, ಓದೋದೇ ಇಲ್ಲ ಅವರು ಫಸ್ಟ್ ಆಫ್ ಆಲ್. ಹಾಗಾದ್ರೆ ಅದು ತಲೆಗೆಲ್ಲ ಹತ್ತಬೇಕು, ಅವರು ಎಕ್ಸಾಮ್ ಅಲ್ಲಿ ಒಳ್ಳೆ ಅಂಕ ಹೇಗೆ ಗಳಿಸ್ಬೇಕು?
ಅದೇ ರೀತಿ ಒಬ್ಬ ಎಂಪ್ಲಾಯಿ ಕೂಡ ಆಫೀಸಲ್ಲಿ ಅಥವಾ ವ್ಯಾಪಾರದ ಕ್ಷೇತ್ರದಲ್ಲಿ ಅವರು ಮಾಡುವಂಥ ಕೆಲಸದಲ್ಲಿ ಫೋಕಸ್ ಇಲ್ಲ, ಕಾನ್ಸಂಟ್ರೇಷನ್ ಇಲ್ಲ ಅಂದ್ರೆ ಅವರಿಗೆ ಜಯ ವಿಜಯ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ನಿಮಗೆ ಕೆಲಸದಲ್ಲಿ ಫೋಕಸ್ ಬರಬೇಕು, ಸ್ಟಡಿಯಲ್ಲಿ ಫೋಕಸ್ ಬರಬೇಕು, ವ್ಯಾಪಾರ ವ್ಯವಹಾರದಲ್ಲಿ ಫೋಕಸ್ ಬರಬೇಕು, ಕಾನ್ಸಂಟ್ರೇಷನ್ ಆಗಬೇಕು, ನಿಮಗೆ ಇನ್ಕ್ರಿಮೆಂಟ್ ಆಗಬೇಕು, ಜಯ ಸಿಗಬೇಕು, ವಿಜಯ ಸಿಗಬೇಕು, ಧನಲಾಭ ಆಗಬೇಕು, ಹಣ ವೃದ್ಧಿ ಆಗಬೇಕು ಅಂತಂದ್ರೆ ರಾತ್ರಿ ಮಲಗುವ ಮುನ್ನ ಏನಪ್ಪ ಮಾಡಬೇಕು ಅಂದ್ರೆ ಒಂದು ಅರ್ಧ ಗ್ಲಾಸ್ ಹಾಲು, ಬಿಸಿ ಬಿಸಿ ಹಾಲಿನಲ್ಲಿ ಎರಡೇ ಎರಡು ಚಿಕ್ಕ ಕಾಳು ಏಲಕ್ಕಿಯನ್ನ ಹಾಕಿ, ಏಲಕ್ಕಿ ಕಾಳು ಚಿಕ್ಕದು ಎರಡೇ ಎರಡು, ಒಂದು ಹಸಿರು ಏಲಕ್ಕಿಯನ್ನ ಬಿಡಿಸ್ಕೊಳ್ಳಿ, ಅದರಲ್ಲಿ ಎರಡು ಕಾಳು ಏಲಕ್ಕಿ ತಗೊಳ್ಳಿ, ಹಾಲಿನಲ್ಲಿ ಹಾಕಿ ಅದನ್ನು ಕುದಿಸಿ ಅದನ್ನು ಕುಡಿದು ಮಲಗಿ. ನಿಮ್ಮ ನಿಮ್ಮ ಆರೋಗ್ಯದ ಕಂಡೀಷನ್ ನೋಡ್ಕೊಳ್ಳಿ, ವೈದ್ಯರ ಹತ್ರ ಸಲಹೆ ತಗೊಳ್ಳಿ. ಕೆಲವೊಬ್ಬರಿಗೆ ಮಿಲ್ಕ್ ಅಂದ್ರೆ ಅವರು ಸಜೆಸ್ಟ್ ಮಾಡಿರೋದಿಲ್ಲ, ಅಲರ್ಜಿ ಇರ್ಬೋದು, ಮತ್ತೊಂದು ಅವರು ಮಾತ್ರೆ ತಗೊಳ್ತಿರ್ತಾರೆ, ಏನೇನೋ ಕಾರಣಾಂತರಗಳಿಂದ. ವೈದ್ಯರು ನಿಮಗೆ ಅಪ್ರೂವಲ್ ಕೊಟ್ಟರೆ, ಗ್ರೀನ್ ಸಿಗ್ನಲ್ ಕೊಟ್ಟರೆ, ಅಥವಾ ಇಲ್ಲ ಗುರುಗಳೇ ನಾವು ಆರೋಗ್ಯವಂತರಾಗಿದ್ದೀವಿ ಹಾಲನ್ನು ಕುಡಿಬಹುದು ಅನ್ನುವಂಥವ್ರು, ಎರಡೇ ಎರಡು ಕಾಳು ಏಲಕ್ಕಿಯನ್ನು ಹಾಲಲ್ಲಿ ಹಾಕಿ ರಾತ್ರಿ ಕುದಿಸಿ ಮಲಗೋದ್ರಿಂದ ವರ್ಕಲ್ಲಿ ಫೋಕಸ್ ಬರುತ್ತೆ, ಕಾನ್ಸಂಟ್ರೇಷನ್ ಆಗುತ್ತೆ, ನಿಮಗೆ ಜಯ ವಿಜಯ ಸಿಗುತ್ತೆ. ಇದನ್ನು ಮಾಡಿ ನೋಡಿ, ಇದು ತುಂಬಾ ಪವರ್ಫುಲ್ ಆಗಿರುವಂಥದ್ದು. ಹಾಲು ನೇರವಾಗಿ ಬಿಳಿಯ ಪದಾರ್ಥ, ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ, ಚಂದ್ರನ ಒಂದು ಆಶೀರ್ವಾದ ಹೊಂದಿರುವಂಥದ್ದು. ಅದೇ ರೀತಿ ಈ ಏಲಕ್ಕಿ ಶುಕ್ರನೊಂದಿಗೆ ಸಂಪರ್ಕ, ನೇರ ಆಶೀರ್ವಾದ ಹೊಂದಿದೆ. ಹಾಗಾಗಿ ಈ ಮೂರರ ಒಂದು ಸಂಗಮದಿಂದ ನಿಮಗೆ ಅದನ್ನ ಯಾರು ಪ್ರತಿನಿತ್ಯ ರಾತ್ರಿ ಮಲಗುವ ಮುನ್ನ ಊಟ ಆದ ನಂತರ ಒಂದು ಅರ್ಧ ಗ್ಲಾಸ್ ಹಾಲಿಗೆ ಎರಡೇ ಕಾಳು ಏಲಕ್ಕಿ ಹಾಕಿ ಕುದಿಸಿ ಕುಡಿದು ಮಲಗ್ತಾರೋ, ನೆಕ್ಸ್ಟ್ ಡೇ ಇಂದ ಅವರಿಗೆ ಇಮಿಡಿಯೇಟ್ಲಿ ವರ್ಕಲ್ಲಿ ಫೋಕಸ್, ಕಾನ್ಸಂಟ್ರೇಷನ್, ಜಯ ವಿಜಯ ಸ್ಟಾರ್ಟ್ ಆಗುತ್ತೆ. ಅದ್ಭುತವಾದಂಥ ರಿಸಲ್ಟ್ ಕೊಡುತ್ತೆ. ಇದು ಮೊದಲನೆಯ ಉಪಾಯ. ಇನ್ನು ಎರಡನೇದೇನಪ್ಪ ಅಂತಂದ್ರೆ ಏಲಕ್ಕಿಯಿಂದನೇ ಮಾಡುವಂಥ ಉಪಾಯ. ವೀಕ್ಷಕರೇ, ಇನ್ನ ಎರಡನೆಯದು, ಇದು ಕೂಡ ಏಲಕ್ಕಿಯಿಂದ ಮಾಡುವಂತಹ ಉಪಾಯನೇ. ಏನಪ್ಪ ಮಾಡಬೇಕು ಅಂತಂದ್ರೆ ಇದನ್ನ ಯಾಕಾಗಿ ಮಾಡಬೇಕು ಅಂತ ಹೇಳ್ತೀನಿ. ಏಲಕ್ಕಿ ನೋಡಿ, ನಾನು ಹೇಳಿದೆ, ಒಂದು ಅದರ ಸುವಾಸನೆನೇ ಘಮ್ ಅಂತ ಇರುತ್ತೆ ಯಾವಾಗಲೂ, ಲಕ್ಷ್ಮಿ ಆಕರ್ಷಣೆ, ವೆಲ್ತ್ ಅಟ್ರಾಕ್ಷನ್ಗೆ. ಇನ್ನು ಎರಡನೇದು ಯಾಕೆ ಮಾಡಬೇಕು ಅಂತಂದ್ರೆ, ನೀವು ಜೀವನದಲ್ಲಿ ಏನೇ ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ಆಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ ಗುರುಗಳೇ, ಏನೇ ಕೆಲಸಕ್ಕೆ ಕೈ ಹಾಕಿದ್ರು ಅರ್ಧಕ್ಕೆ ನಿಲ್ಲುತ್ತೆ, ಫೇಲ್ ಆಗುತ್ತೆ, ಇನ್ನೇನು ಕೈಗೆ ಬಂದ ತುತ್ತು ಬಾಯಿಗೆ ಬರ್ತಾ ಇಲ್ಲ, ಆ ತರ ಆಗ್ತಾ ಇದೆ. ಏನ್ ಮಾಡ್ಬೇಕು ಅಂತಂದ್ರೆ, ವಾರದಲ್ಲಿ 2 ದಿವಸ 3 ದಿವಸ ಏಲಕ್ಕಿ ಊಟ ಮಾಡಿದ ನಂತರ ಎರಡೇ ಎರಡು ಕಾಳು ಏಲಕ್ಕಿಯನ್ನ ತಿಂದುಬಿಟ್ಟು ಮಲಗಬೇಕು. ಈ ಒಂದು ಕ್ರಮವನ್ನ ನೀವು ನಿರಂತರವಾಗಿ ಮಾಡೋದ್ರಿಂದ ಸುಮಾರು 2 ತಿಂಗಳು 3 ತಿಂಗಳು ಆ ಬ್ಯಾಡ್ ಲಕ್ ಏನಿರುತ್ತೆ ಹೊರಗಡೆ ಹೋಗ್ತಾ ಹೋಗುತ್ತೆ ನಮ್ಮ ಮೈ ಮನಸ್ಸಿನಿಂದ.
ಅವರ ಕ್ಲೀನ್ ಆಗುತ್ತೆ, ಚಕ್ರಕ್ಕೆ ಒಂದು ಲಕ್ಷ್ಮಿ ಅಟ್ರಾಕ್ಷನ್, ಮುಖದಲ್ಲಿ ಕಳೆ ತೇಜಸ್ಸು. ಯಾವಾಗ ಆ ಬ್ಯಾಡ್ ಲಕ್ ನೆಗೆಟಿವ್ ಎನರ್ಜಿ ಹೊರಗಡೆ ಹೋಯ್ತು, ಗುಡ್ ಲಕ್ ಅಟ್ರಾಕ್ಷನ್ ಆಯಿತು, ಕೆಲಸಗಳು ಸರಾಗವಾಗಿ ಆಗೋದಕ್ಕೆ ಶುರು ಆಗುತ್ತೆ. ಎರಡು ಕ್ರಮಗಳನ್ನು ಹೇಳಿದ್ದೀನಿ. ಒಂದು, ಯಾರಿಗೆ ಫೋಕಸ್ ಕಾನ್ಸಂಟ್ರೇಷನ್ನಲ್ಲಿ ತೊಂದರೆ ಇದೆ ಅವರು ರಾತ್ರಿ ಅರ್ಧ ಗ್ಲಾಸ್ ಹಾಲಿನಲ್ಲಿ ಒಂದೆರಡು ಕಾಳು ಏಲಕ್ಕಿಯನ್ನು ಹಾಕಿ ಕುದಿಸಿ ಕುಡಿಯುವಂಥದ್ದು. ಇನ್ನೊಂದು ಏನಪ್ಪಾ ಅಂತಂದ್ರೆ, ಯಾರಿಗೆ ಕೆಲಸ ಸಕ್ಸಸ್ ಆಗ್ತಾ ಇಲ್ಲ, ಕೈ ಹಾಕಿದ ಕೆಲಸ ಎಲ್ಲ ಫೇಲ್ ಆಗ್ತಾ ಇದೆ ಅನ್ನೋರು ವಾರದಲ್ಲಿ 2 ದಿವಸ 3 ದಿವಸ ಊಟ ಆದ ಮೇಲೆ ಎರಡೇ ಎರಡು ಕಾಳು ಏಲಕ್ಕಿ ಬಾಯಿಗೆ ಹಾಕೊಂಡು ಚೆನ್ನಾಗಿ ತಿನ್ಬಿಟ್ಟು ಮಲಗೋದ್ರಿಂದ ನಿಮಗೆ ಕೆಲಸಗಳು ಆಗುವಂತಹ ಒಂದು ಇಮಿಡಿಯೇಟ್ ಶುಭ ಸೂಚನೆ ಎಲ್ಲವೂ ಕೂಡ ಆರಂಭ ಆಗತ್ತೆ. ಏಲಕ್ಕಿಯ ಅದ್ಭುತ ಉಪಾಯ ಹೇಳಿದ್ದೀನಿ ವೀಕ್ಷಕರೇ. ಈ ವಿಡಿಯೋನ ನಿಮ್ಮೊಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ಲರೊಂದಿಗೂ ಕೂಡ ಶೇರ್ ಮಾಡಿ ದಯಮಾಡಿ. ಯಾಕೆಂದ್ರೆ ಎಲ್ಲರ ಜೀವನದಲ್ಲೂ ಕೂಡ ಆರ್ಥಿಕ ಒಂದು ಕಷ್ಟ ಇರುತ್ತೆ, ತೊಂದರೆ ಇರುತ್ತೆ, ಕೆಲಸಗಳಾಗ್ತಾ ಇರೋದಿಲ್ಲ, ಸಾಕಷ್ಟು ಕಷ್ಟ ನಷ್ಟಗಳಿಂದ ಬಳಲ್ತಾ ಇರ್ತಾರೆ. ಎಲ್ಲರಿಗೂ ಕೂಡ ಶೇರ್ ಮಾಡಿ, ಅವರೂ ಈ ವಿಡಿಯೋ ನೋಡಲಿ, ಏಲಕ್ಕಿಯ ಉಪಾಯವನ್ನ ಮಾಡ್ಕೊಳ್ಳಿ, ಅವರ ಜೀವನದಲ್ಲೂ ಗೆಲುವು ಬರಲಿ, ಮುಖದ ಮೇಲೆ ಮಂದಹಾಸ ಬರಲಿ, ಆ ಒಂದು ಪುಣ್ಯದ ಫಲ ನಿಮಗೂ ಸಿಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ ವೀಕ್ಷಕರೇ. ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮೊಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ಲರೊಂದಿಗೂ ಶೇರ್ ಮಾಡಿ ವೀಕ್ಷಕರೇ. ಎಲ್ರಿಗೂ ಈ ಒಳ್ಳೆಯ ವಿಷಯ ಪ್ರಸಾರ ಆಗಲಿ, ಪ್ರಚಾರ ಆಗಲಿ, ಎಲ್ರಿಗೂ ಒಳಿತಾಗ್ಲಿ. ಕಷ್ಟ ಅನ್ನೋದು ಸಾಸಿವೆ ಕಾಳಿನಷ್ಟು. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ ವೀಕ್ಷಕರೇ. ಗೆಲುವು ನಿಮ್ಮದಾಗ್ಲಿ, ಸೋಲು ಕಷ್ಟದ್ದಾಗ್ಲಿ. ಮನುಷ್ಯ ಗೆಲ್ಲಬೇಕು, ಕಷ್ಟ ಸೋಲಬೇಕು. 1 ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ. ಮನೆಯಲ್ಲೇ ಸಿಗುವಂತ, ಅದು ಅಡುಗೆ ಮನೆಯಲ್ಲೇ ಸಿಗುವಂತ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕಳೀಬೇಕು ಅನ್ನೋದರ ಬಗ್ಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಾನು ಜೀತ್ ಮೀಡಿಯಾ ವಾಹಿನಿಯಲ್ಲಿ ಪ್ರತಿದಿನ ಸಂಜೆ 7:30ಕ್ಕೆ ದಾರಿದೀಪ ಕಾರ್ಯಕ್ರಮದಲ್ಲಿ ರೆಮಿಡಿಗಳನ್ನು ಹೇಳ್ತಾ ಇರ್ತೀನಿ. ಕಷ್ಟಪಟ್ಟು ಕೆಲಸ ಮಾಡೋದನ್ನು ನಿಲ್ಸೋದು ಬೇಡ, ಕಷ್ಟಪಟ್ಟು ಕೆಲಸ ಮಾಡೋಣ. ಅದರ ಜೊತೆಗೆ ನೋಡೋದಕ್ಕೆ ಸರಳ ಅನ್ಸಿದ್ರು ಕೂಡ, ಮಾಡೋದಕ್ಕೆ ಅತಿ ಸುಲಭ ಅನ್ಸಿದ್ರು ಕೂಡ, ತುಂಬಾ ಜೀವನದಲ್ಲಿ ಚಮತ್ಕಾರ ಮಾಡುವಂತಹ ಇಂಥ ರೆಮಿಡಿಯನ್ನ ಮಾಡೋದು ನಿಲ್ಸೋದು ಬೇಡ. ಇವುಗಳನ್ನು ಮಾಡ್ಕೊಂಡು ಹೋಗೋಣ. ಎಲ್ಲ ರೆಮಿಡಿಯನ್ನು ಮಾಡ್ಬೇಕಂತೇನಿಲ್ಲ. ನಿಮ್ಮ ಜೀವನಕ್ಕೆ ಯಾವುದು ಸೂಕ್ತವೋ, ಕಷ್ಟಕ್ಕೆ ಯಾವುದು ಸೂಕ್ತವೋ ಆ ರೆಮಿಡಿಯನ್ನು ಮಾತ್ರ ಮಾಡ್ಕೊಳ್ಳಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.